ನಮ್ ಗ್ರೂಪ್ ಇಂದ 13,000 ಕಟ್ಟದ್ ಸರ್ ನಾವು. ಅಲ್ಲಿ ID number message ಬರುದು ಬ್ಯಾಂಕ್ ಆಫ್ ಬರೋಡದಿಂದ 6,000 ಮಾತ್ರ, ಇನ್ನು ಉಳಿದ ಅಮೌಂಟ್ ಎಲ್ಲ ಆಯ್ತಾ?
ಹಾಗೆ ನಮ್ಗೊಂದು ಅಕೌಂಟ್ ಬುಕ್ ಕೊಡಿ ಅಲ್ಲ.
ಯಾರು ಪರ್ಸನಲ್ ಅದು ಬ್ಯಾಂಕಿನ ಅಕೌಂಟ್, ಅವ್ರ ಬ್ಯಾಂಕಿನ ಅಕೌಂಟಿಗೆ ಬೇರೆ ಕೊಡ್ತಾರೆ, ಗುಂಪಿನ ಅಕೌಂಟಿಗೆ ಕೊಡುದಿಲ್ಲ. ಯಾರು
ಯಾರು ಹೇಳೋದು? ನಾವು ಗುಂಪಿನ ಅಕೌಂಟಿಗೆ ಕೊಟ್ಟಿದ್ದಲ್ಲ ಮಾರ್ರೆ, ಗುಂಪಿನ 5 ಜನ ಗುಂಪಿಗೆ ಅಕೌಂಟಿಗೆ ಕೊಟ್ಟಿದ್ದಲ್ಲ.
ಒಂದೇ ಒಂದು ಬ್ಯಾಂಕಿನವರು ಮುಂದೆ ಬಂದು ನಾವು ಧರ್ಮಸ್ಥಳ ಸಂಘಕ್ಕೆ ಸಾಲ ಕೊಟ್ಟಿದ್ದೇವೆ, 20,000 ಕೋಟಿ ಬಾಕಿ ಆಗಿದೆ, ನಮ್ಗೆ ಲಾಸ್ ಆಗಿದೆ ಅಂತ ಎಲ್ಲಿಯಾದ್ರೂ ಒಂದು ಆದ್ರೂ ನ್ಯೂಸ್ ಅಲ್ಲಿ ಬಂದಿದೆಯಾ?
ವಾದ ಮಾಡೋದಲ್ಲ ಮೇಡಮ್, ಅವಳು ತುಂಬುದಿಲ್ಲ ಒಬ್ರಲ್ಲ, ಎಂತ ಮಾಡೋದು ನಾವು? ನಾವು ದುಡ್ಡು ತುಂಬುದಿಲ್ಲ, ಹೋಗಿ ಬಡ್ಡಿ ಹಣ.
ನಮ್ದು ವ್ಯವಹಾರ ಕರ್ನಾಟಕ ಬ್ಯಾಂಕ್ ಇಂದಲ್ಲ ಸರ. ಅಲ್ಲಿ ತಗೊಂಡೋಗಿ ಕೇಳಿದಾಗ ಅವ್ರು ಇದಕ್ಕೆ ವ್ಯಾಲ್ಯೂನೇ ಇಲ್ಲ, ಕೆಳಗಡೆ ಒಂದು ಧರ್ಮಸ್ಥಳದ ಒಂದು ಹೆಸರು ಉಂಟಾ, ಆ ಹೆಸರು ನಿಮ್ ವ್ಯಾಲ್ಯೂನೇ ಇಲ್ಲ, ಇಲ್ಲಿ ಹೆಂಗ್ ನಾವು ಸಾಲ ಕೊಡುತ್ತೆ ಕೇಳಿದ್ರು ಸರ್ ಅವರು.
ನೋಡ, ಅದೇ ಅದು ಡೂಪ್ಲಿಕೇಟ್ ಬಾಂಡ್.
ಗ್ರೂಪ್ ಇಂದ ಪಾಸ್ಬುಕ್ ಅದೆಲ್ಲ ನಾವಿನ್ನು ಯಾರಿಗೂ ಗ್ರೂಪ್ ಇಂದ ಪಾಸ್ಬುಕ್ ಮತ್ತೊಂದು ಬುಕ್ ಅನ್ನ ವ್ಯವಸ್ಥೆ ಮಾಡಿ ಕೊಡ್ಲಿಲ್ಲ, ಕೊಡಕ್ ಆಗುದಿಲ್ಲ.
ನಂಗೊಂದ್ ಮಾಡಿ ಕೊಡಿ ಮೇಡಮ್, ನಂಗೊಂದ್ ಮಾಡಿ ಕೊಡಿ, ನಂಗಂದ್ರ ಕಷ್ಟ ಆಯ್ತು, ನಾವು ವಾರ ಕಟ್ಟೋಕಾತಿಲ್ಲ.
ನಾನು ಕೆಲ್ಸಕ್ಕೆ ಹೋಗ್ತಿದ್ದೆ ಅಂತ ಹೇಳಿ ಸರ, ಸಾಲ ಬೇಕಂತ ಬೇರೆಯವ್ರಿಗೆ ಮೆಂಬರ್ ನನ್ನ ಸಿಗ್ನೇಚರ್ ಫೋರ್ಜರಿ ಮಾಡಿದ್ರು ಸರ್.
ನಾನ್ ಹೇಳೋದೆಂತ ಗೊತ್ತಾ, ಕಂತಲ್ಲ, ನಂಗೀಗ ದುಡ್ಡಿಲ್ಲ, ನನ್ ಪಾಸ್ಬುಕ್ ಕೊಡು ಕೇಳಿ ನಾನು ಹಾಕ್ತೇನೆ.
ನಾನು ಸಂಘದಲ್ಲಿ ಸಾಲ ಕ್ಯಾನ್ಸಲ್ ಮಾಡಿದೆ, 4 ಜನ ಸಾಲ ಕ್ಯಾನ್ಸಲ್ ಮಾಡಿದೆ ಸರ್. ಆದ್ರ ಅದೆಲ್ಲ ಸಿಕ್ತವ್ರಿಗೆ ನನ್ ಮೇಲೆ.
ಅಡ್ಡಿಲ್ಲ, ಕೊಡು ಕೇಳಿ, ಕೊಡು.
ನೀವೇ ಕೊಡಿ, ನಮ್ಗೆ ಗೊತ್ತಿಲ್ಲ, ಅದೆಂತ ಬೇಕಾದ್ರೆ ಮಾಡಿ, ನಮ್ಗೆ ಕೊಟ್ಟು ಬಡ್ಡಿ ಹಣ ಬಂದ್ರೆ ಅಷ್ಟೇ. ನಮ್ಮ ಮನೆಯವರೆಲ್ಲ ಬೈತಾ ಇದ್ರು.
ನಾನ್ ಯಾವ ಮೆಂಬರಿಗೂ ಕಟ್ಟಬೇಡಿ ಅಂತ ಹೇಳಿದೆ, ಕಟ್ಟುಕ್ ಅನುಕೂಲ ಇದ್ರೆ ಕಟ್ಟಿ, ಅವರಿಗೆ ಪ್ರೂಫ್ ಬೇಡ, ಅವ್ರ ದುಡ್ಡು ಅಷ್ಟು ಅವ್ರ ಹೊಂಡಕ್ ಹಾಕ್ತಾರ ಅಂಬಗಿದ್ರೆ ಹಾಕ್ಲಿ ಸರ್, ನಮ್ ಸಂಬಂಧ ಇಲ್ಲ.
ನಾನು ಮನೆ ಹತ್ರ ಬಂದ್ರೆ ಮೇಡಮ್, ನಾನು ಮನೆ ಹತ್ರ ಬಂದ್ ಗಲಾಟೆ ಮಾಡ್ರೆ ನಾನು ಕಂಪ್ಲೇಂಟ್ ಮಾಡ್ತೆ. ಹಂಗ ಹ್ಯಾಂಡಿಕ್ಯಾಪ್ ಇದ್ದೆ, ನನ್ನ ಹತ್ರ ಆತಿಲ್ಲ, ನಂಗೆ ಟಾರ್ಚರ್ ಮಾಡ್ತಿದ್ರೆ ನಾ ಕಂಪ್ಲೇಂಟ್ ಮಾಡ್ತೆ, ಆಯ್ತಾ ಮೇಡಮ್?
ಅಲ್ಲಿಯ ಏನು ಸದಸ್ಯರು ಮಾತಾಡಿದ್ದಾರೆ, ಮಾತಾಡಿದ ಮೇಲೆ ಅಲ್ಲಿ 200 ಜನ ಈಗ ಒಂದೇ ವಾರದಲ್ಲಿ ಸಾಲ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ, 200 ಜನ.
ನಮ್ದು ಇಲ್ಲಿ ಗಂಗೊಳ್ಳಿಯಲ್ಲಿ ಸರ್ ಯಾರು ಕಟ್ತಾ ಇಲ್ಲ ಸರ್, ಆಲ್ಮೋಸ್ಟ್ ಎಲ್ಲಾನು ನಿಲ್ಸಿದ್ದಾರೆ.